Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ನಿನ್ನೆ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಬರೋಣ. ನಿನ್ನೆ ಎಪಿಸೋಡಲ್ಲಿ ನೋಡಿದ ಹಾಗೆ ಕರ್ಣ ಎಲ್ಲದನ್ನು ಮರೆತು ಆರಾಮಾಗಿರ್ತಾನೆ ಅಂತ ಎಲ್ಲ ಅಂದ್ಕೊಳ್ತಾನೆ. ಅವ್ನ ಖುಷಿ ಎಲ್ಲ ನೋಡ್ಕೊಂಡ್ಬಿಟ್ಟು. ಯಾಕಂದರೆ ರಮೇಶ್ ಅವರು ಬೇರೆ ಥರ ಅಂದ್ಕೊಂಡಿರ್ತಾನೆ, ಕರ್ಣನ ನಾವು ಹಳ್ಳಕ್ಕೆ ತಳ್ಳಿದ್ದೀವಿ, ಇನ್ಮೇಲೆ ಅವನು ನಗು ಅನ್ನೋದೇ ಇರಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಕರ್ಣ ತುಂಬ ಖುಷಿಯಾಗಿರ್ತಾನೆ. ಬೆಳಿಗ್ಗೆ ಎಲ್ಲರಿಗೂ ಟೀ ಮಾಡಿ ಎಲ್ಲರಿಗೂ ಕೊಡ್ತಾ ಇರ್ತಾನೆ. ನಿಧಿ ನೋಡಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಕೇಳೇ ಬಿಡ್ತಾಳೆ, ಕರ್ಣ ಸರ್ ನೀವೆಲ್ಲ ಮರೆತು ಹೇಗೆ ಆರಾಮಾಗಿರೋಕ್ಕೆ ಸಾಧ್ಯ ಅಂತ ಹೇಳಿ. ಇನ್ನೊಂದು ಕಡೆ ಅಜ್ಜಿನೂ ಅಷ್ಟೇ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಇಲ್ಲ ಅಜ್ಜಿ, ಎಲ್ಲದನ್ನು ಮರೆತು ಆರಾಮಾಗಿ ಇರೋದೇ ಜೀವನ ಅಂತ ನಿನ್ನೆ ಎಪಿಸೋಡಲ್ಲಿ ಆಗಿರುತ್ತೆ. ಇವತ್ತಿನ ಎಪಿಸೋಡಲ್ಲಿ ನೇಬರ್ಸು ಹಾಗೆ ಕರ್ಣನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ. ನನ್ನ ಕರ್ಣನ ಚಾಯ್ಸ್ ಆದರೆ ತುಂಬ ಒಳ್ಳೆ ಚಾಯ್ಸು, ನನ್ನ ಕರ್ಣನ ಹುಡುಗಿಗೆ ಒಂದು ಟಾಸ್ಕ್ ಕೊಡಬೇಕಂತ ಹೇಳಿ ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ. ಏನಪ್ಪ ಟಾಸ್ಕ್ ಅಂದರೆ ಡ್ಯಾನ್ಸ್ ಮಾಡು, ಹಾಡು ಹೇಳು, ಇದೆಲ್ಲಪ್ಪ ಟಾಸ್ಕು, ನೀನೊಂದು ಅಡುಗೆ ಮಾಡಿಕೊಡ್ಬೇಕು ಅಂತ. ನಿತ್ಯನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ನಾನು ಯಾವುದೂ ಅಡುಗೆ ಮಾಡಲ್ಲ ಅಂತ ಎದ್ದು ಸೀದಾ ಒಳಗೆ ಹೋಗ್ತಾಳೆ. ಇದು ಕರ್ಣನಿಗೆ ಸ್ವಲ್ಪ ಮುಜುಗರ ಆಗುತ್ತೆ. ಹಾಗಾಗಿ ಅವ್ರ ಹಿಂದೆ ಹೋಗ್ಬಿಟ್ಟು, ನಿತ್ಯ ನೀವು ನಿಮ್ಮೊಳಗೆ ಏನಾಗ್ತಾ ಇದೆ ಅನ್ನೋದು ಗೊತ್ತುಂಟು, ಆದರೆ ಗುಟ್ಟನ್ನು ಇಷ್ಟು ಬೇಗ ರಟ್ಟು ಮಾಡೋದು ತಪ್ಪು, ನೀವಾಗೇ ಎಲ್ಲ ಗುಟ್ಟನ್ನು ಹೊರಗಡೆ ತೆಗೀತಾ ಇದ್ದೀರಾ, ಈ ಥರ ಮಾಡೋದು ತಪ್ಪು, ನೀವು ಅವರಿಗೋಸ್ಕರ ಅವರಿಗೆಲ್ಲ ಖುಷಿ ಪಡೋ ಹಾಗೆ ಮಾಡಿ ಅಂತ ಹೇಳ್ತಾರೆ. ಆದರೆ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲಲ್ಲ ಅಂತ ನಿತ್ಯ ಹೇಳ್ತಾಳೆ. ಸೊ ಆವಾಗ ಕರ್ಣ ಹೇಳ್ತಾನೆ, ಬರಲ್ಲ ಅಂದರೆ ಏನೀಗ ನಾನು ಹೇಳ್ಕೊಡ್ತೀನಿ, ಹೋಗಿ ಕಿಚನಿಗೆ ಹೋಗಿ ನಾನು ಫೋನ್ ಮಾಡ್ತೀನಿ, ಏನೇನು ಮಾಡಬೇಕಂತ ಎಲ್ಲ ಹೇಳ್ತೀನಿ ಅಂತ ಹೇಳ್ತಾಳೆ. ಆವಾಗ ನಿತ್ಯ ಓಕೆ ಅಂತಾನೆ. ಸೊ ಈ ಕಾನ್ವರ್ಸೇಷನ್ ನಡಿಬೇಕಾದ್ರೆ ಸ್ವಲ್ಪ ನಯನತಾರ ಹಾಗೆ ರಮೇಶು ಅವರಿಗೆಲ್ಲ ಏನು ಇಷ್ಟು ಆರಾಮಾಗಿದ್ದಾರಲ್ಲ, ಇವ್ನಿಗೆ ಮದುವೆ ಆದರೂ ಇವು ಇಷ್ಟ ಇಲ್ದಿದ್ದ ಮದುವೆ, ನಿಧಿನ ಲವ್ ಮಾಡ್ತಾಯಿದ್ರು, ಆದರೂ ಅಕ್ಕನ ಮದುವೆ ಆಗಿದ್ದಾನೆ, ಇಷ್ಟು ಆರಾಮಾಗಿ ಇರೋಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಅಲ್ಲಿ ಒಂದು ಡಿಸ್ಕಷನ್ ನಡೆಯುತ್ತೆ. ಅಣ್ಣ ನೀನು ಏನು ಮಾಡಿದರೂ ಅವ್ನ ಖುಷಿಗೆ ನಿನಗೆ ಭಂಗ ತರಲಿಕ್ಕಾಗಲ್ಲ, ನೋಡು ಎಷ್ಟು ಆರಾಮಾಗಿದ್ದಾರೆ ಅಂತ. ಅದಕ್ಕೆ ರಮೇಶ್ ಹೇಳ್ತಾನೆ, ಇದಕ್ಕೇನಾದರೂ ಐಡಿಯಾ ಮಾಡಿ, ಏನೋ ನಡೆದಿದೆ ಅದನ್ನು ನಾನು ಹೊರಗೆ ತರ್ತೀನಿ ಅಂತ ಹೇಳ್ತಾನೆ. ಸೊ ಆಮೇಲೆ ನಿತ್ಯ ಕಿಚನಿಗೆ ಹೋಗ್ತಾಳೆ. ಆ್ಯಕ್ಚುಲಿ ಶಾವಿಗೆ ಪಾಯಸ ಮಾಡೋದು ಕರ್ಣ ಹೇಳ್ಕೊಡ್ತಾ ಇರ್ತಾನೆ, ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಫಸ್ಟು ಶಾವಿಗೆ ಹಾಕಿ ಹುರ್ಕೊಳ್ಳಿ, ಆಮೇಲೆ ಇದು ಹಾಲನ್ನು ಹಾಕಿ, ಆಮೇಲೆ ಸಕ್ಕರೆ ಹಾಕಿ ಅಂತ. ಸಕ್ಕರೆ ಬದಲು ಉಪ್ಪು ತೊಗೊಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಓಡಿ ಬಂದು, ಇದು ಸಕ್ಕರೆ ಅಲ್ಲ ಉಪ್ಪು, ಸಕ್ಕರೆಗೂ ಉಪ್ಪಿಗೂ ಡಿಫ್ರೆನ್ಸ್ ಗೊತ್ತಿಲ್ವ ನಿಮಗೆ ಅಂತ ಇದನ್ನೆಲ್ಲ ನಿಧಿ ದೂರದಿಂದ ನೋಡ್ತಾ ಇರ್ತಾಳೆ. ಯಾಕಂದರೆ ಒಂದು ಕಡೆ ಅವಳು ಡಿಸಿಷನ್ ತೊಗೊಂಡಿದ್ದಾಳೆ, ಕರ್ಣ ಸರು ನನ್ನ ಅಕ್ಕನ ಗಂಡ, ಸೊ ಅವರಿಬ್ಬರು ಚೆನ್ನಾಗಿರೋದು ನೋಡಿ ನಾನು ಖುಷಿ ಪಡಬೇಕು, ಯಾವುದೇ ಥರ ಅಸೂಯೆ ಪಡಬಾರ್ದಂತ. ಆದರೂ ಕರ್ಣ ಸರ್ ನೋಡಿದಾಗಲೆಲ್ಲ ಅವಳಿಗೆ ಅವಳು ಕನಸು ಕಟ್ಕೊಂಡಿರೋದು ಎಲ್ಲ ನೆನಪಾಗಿ ಬೇಜಾರಂತೂ ಮಾಡ್ಕೊಳ್ತಾಳೆ. ಇಲ್ಲಿ ನಿತ್ಯನಿಗೆ ಅಡುಗೆ ಬರೆದಿರೋದು ನಿಧಿಗೆ ಗೊತ್ತಿರುತ್ತೆ. ತುಂಬ ಸಪೋರ್ಟಿವ್ ಆಗಿ ಕರ್ಣ ಇಲ್ಲಿ ಅಡುಗೆ ಮಾಡೋದನ್ನು ಹೇಳ್ಕೊಡ್ತಾಳೆ. ಅಟ್ ಲಾಸ್ಟಲ್ಲಿ ನಾನು ಮುಂಚೆನೇ ಹೇಳ್ದಂಗೆ ಶಾವಿಗೆ ಪಾಯಸಕ್ಕೆ ಸಕ್ಕರೆ ಬದಲು ಉಪ್ಪು, ಅಂದರೆ ಅಷ್ಟು ಅವಳು ಅಡುಗೆ ಮೇಲೆ ಗೊತ್ತಿರಲ್ಲ, ಸಕ್ಕರೆ ಯಾವುದು ಉಪ್ಪು ಯಾವುದು, ಅದಕ್ಕೆ ಡಿಫ್ರೆನ್ಷಿಯೇಟು ಹೇಗಿರುತ್ತೆ ಅಂತಲೂ ಗೊತ್ತಿರಲ್ಲ. ಸೊ ಅದನ್ನು ಬಂದು ತಡಿತಾನೆ. ಸೊ ಇದಿಷ್ಟು ಇವತ್ತಿನ ಕರ್ಣ ಸೀರಿಯಲ್ನ ಎಪಿಸೋಡ್ ಆಗಿರುತ್ತೆ. ಹೋಪ್ಫುಲಿ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋನಿಗೆ. Thank you, bye.